ಬರೀ ಪಾಪ ಇಲ್ಲಿ ನೀನೇ ಬಾ.
ಕನ್ನಡ ನಿಮ್ದಾ? ಬರ್ರಿ. ಲಕ್ಷ್ಮೀಕಾಂತ್ ಅಂತ.
ಏಯ್ ಇರಲಿ, ನಾನು ಇವ್ರೂರು ಗೊತ್ತಾ?
ಹಾಂ, ಗೊತ್ತು ಗೊತ್ತು, ನಮ್ಮ ನಮ್ಮ ಪಕ್ಕದೂರವ್ರೆ.
ಯಾವ ಹೇಳಿ ಅವ್ರ ಹೆಸರೆಲ್ಲ ನೀವೇ ಹೇಳ್ತಾ
ಲಕ್ಷ್ಮೀಕಾಂತ್ ಅಂತ, ಲಕ್ಷ್ಮೀಕಾಂತ್ ಅಣ್ಣ, ಚಿಕ್ಕ ದೊಡ್ಡವಾಡಿ ಅವರು. ಅವರು ಭಾಳ ಪರಂಪರೆಯಿಂದನೂ ಸಾಕೊಂಡು ಬಂದಿದ್ದಾರೆ.
ನೋಡಿ ಸರ್. ಇವರು ಪರ
ಅಣ್ಣ, ನಿಮಗೆ ಒಂದು ಕಾಪಿ, ನಿಮ್ಮದೆಲ್ಲ ಅಡ್ರೆಸ್ಸು, ಫೋನ್ ನಂಬರು, ನಿಮ್ಮ ಫೋಟೋ ಎಲ್ಲ ಇದೆ ಅದರಲ್ಲಿ.
ಎಲ್ಲ ಇದೆ ನೋಡಿ ಸರ್.
ಅದೇ ಅದೇ ಅದೇ.
ನೋಡಿದ್ರಾ ಬುಕ್ಕು?
ಹಳ್ಳಿ ಕಾರು ಬಿತ್ತನೆ ಹೋರಿ ಸಾಕೋದ್ರಲ್ಲಿ ನಿಪುಣ ಇದ್ದಾನೆ, ಅನುಭವ ಇದೆ.
ಹಾಂ, ಹೌದು ಹೌದು, ಹಾಂ
ಮೇಲಾಗಿ ನೂರು ವರ್ಷ ಇವ್ರು ಚೆನ್ನಾಗಿ ಸಾಕಲಿ, ನೂರು ವರ್ಷ ಬದುಕಿರಲಿ ಅಂತಂದ್ಬಿಟ್ಟು ಈ ಹೋರಿ ಸಾಕೋದಕ್ಕೆ ನಾನು ನಿಮ್ಮ ನಿಮ್ಮ ಕಡೆಯಿಂದ ಇದನ್ನು ಕೊಡ್ತಾ ಇದ್ದೀನಿ, ಪ್ರೋತ್ಸಾಹಿಸ್ತೀನಿ.
ಹಾಂ, ಅದೇ, ಹೌದೌದು, ಹಾಂ.
ನಮಸ್ಕಾರನಪ್ಪ ಲಕ್ಷ್ಮೀಕಾಂತ್. ಬೆಳಿಗ್ಗೆ
ಅಣ್ಣ, ಎಷ್ಟಲ್ಲಾಗಿದೆ ಈಗ?
ಎರಡಲ್ಲ ಸರ್.
ಎರಡಲ್ಲು. ಹಾಂ, ಏನು ರೇಟು ಹೇಳ್ತೀರಾ?
ಏ ಒಂದು ಲಕ್ಷ ಹೇಳ್ತೀನಿ, ಒಂದು ಕೊಟ್ಟೆ ಬೆಳಗ್ಗೆ.
ಒಂದು ಕೊಟ್ರಾ?
ಹ್ಞೂ ಹ್ಞೂ
ಇನ್ನು ಇದೊಂದು ಲಕ್ಷ ಹೇಳ್ತೀರಾ?
ಹ್ಞೂ ಹ್ಞೂ nine eight eight zero six four seven six double zero.
ನಿಮ್ಮ ಮೊಬೈಲ್ ನಂಬರ್ ಇನ್ನೊಂದ್ಸರಿ ಹೇಳಿ ನಮ್ಮ ವೀಕ್ಷಕರಿಗೆ. ಹಾಂ, ಆಯ್ತಣ್ಣ. ಇವರು ಒಂದು ಕಲ್ಕಿ ಅಂತ ಇಟ್ಟಿದ್ರು, ಭಾಳ ಹೆಸರುವಾಸಿ ಇತ್ತು. ಅದ್ರ ಮಗನಾ? ಹಾಂ ಹಾಂ ಹಾಂ. ನಿಮ್ಮ ಹೆಸರು ಹೇಳಿ ಇನ್ನೊಂದ್ಸರಿ.
ರಾಮಚಂದ್ರ, Honnenahalli, Koratagere taluk.
ರಾಮಚಂದ್ರ. ಊರ ಹೆಸರು ಹೇಳ್ಬಿಡಿ. ಒಂದೇ ಹೇಳಿ, ಕೊರಟಗೆರೆ ತಾಲೂಕು. ಹಾಂ, ಹೇಳಿ ಸರ್.
ಇವರು ನೂರು ವರ್ಷ ಬಿತ್ತನೆ ಹೋರಿಗಳನ್ನ ಸಾಕಿ ಅನೇಕ ಕರುಗಳು ಹುಟ್ಟಿಸೋದಕ್ಕೆ ಇವರು ಮಾರ್ಗದರ್ಶಕರಾಗಿ ಮುಂದುವರಿಸಲಿ ಇವರು ಕಾಯಕ ಅಂದ್ಬಿಟ್ಟು ನಾನು Indian Cow ಕಡೆಯಿಂದ ನಾನು ಡೈರೆಕ್ಟನ್ನು ಕೊಡ್ತೀನಿ.
ಹಾಂ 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 ಹಾಂ,
ಇದರಿಂದ ಭಾರಿ ಉಪಯುಕ್ತ.
ಹೌದು
ಇದರಲ್ಲಿ ತುಂಬ ವಿಳಾಸಗಳಿದ್ದಾವೆ, ಇದನ್ನ ನೋಡ್ಬೋದು, ತಗೊಂಬರ್ಬೋದು, ಮಾರ್ಬೋದು ಫೋನ್ನಲ್ಲಿ, ಅಂಥ ಅವಕಾಶಗಳೆಲ್ಲ ಇರೋದ್ರಿಂದ ನೋಡಿ ಸರ್, ಈ ಒಂದು ಬಸವಣ್ಣನ ಸೇವೆಗಾಗಿ ಈ ಒಂದು ಡೈರೆಕ್ಟ್ ನಿಮಗೆ ಕೊಡ್ತಾ ಇದ್ದೀನಿ.
ಹೌದು, ಹಾಂ ಹಾಂ. ನಮ್ಮ ಕಡೆಯಿಂದ ಒಂದು ಎಂಕರೇಜ್ಮೆಂಟ್.
ನಿಮಗೆ ದೇವ್ರು ಒಳ್ಳೇದು ಮಾಡಲಿ ಅಪ್ಪ ರಾಮಚಂದ್ರ.
ತಮ್ಮದು ಮೊಬೈಲ್ ನಂಬರ್ ಹೇಳಿ.
Eight seven double two six eight six seven double one.
ಹಂಗೆ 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 ಇಟ್ಕೊಂಡ್ಬಿಡಿ, ಅದೆಲ್ಲ ಇವ್ರುವೆ.
ಆಯ್ತಣ್ಣ. ಹಾಂ, ಕೆಂಪೇಗೌಡರು ಬಂದಿದ್ದಾರಾ?
ಇಲ್ಲ ಸರ್, ನಾಳೆ ಬರ್ತಾರೆ, ನಾಳೆ ಬರ್ತಾರೆ.
ನಾಳೆ ಬರ್ತಾರೆ. ಹಾಂ, ಚೆನ್ನಾಗಿದ್ದಾವೆ. ಕೆಂಪೇನಹಳ್ಳಿಲಿ ಮಾರಲಿಲ್ವಾ?
ಇಲ್ಲ ಸರ್, ಮಾರ್ಲಿಲ್ಲ.
ಎಷ್ಟು ಎಷ್ಟು?
ಘಾಟಿಯಲ್ಲಿ ಮಾರ್ಕೊಂಬಂದ್ವಿ, ತಿರ್ಗಿ ಹಳ್ಳಿ ಮೇಲೆ ತಗೊಂಬಂದ್ವಿ.
ಹಾಂ, ಅದೇ ಅದೇ,
ಇಲ್ಲಿ ಆಗ್ಲಿಲ್ಲ, ಕೆಮ್ಮನಹಳ್ಳಿಗೂ ಆಗ್ಲಿಲ್ಲ.
ಹಾಂ, ಅದೇ ಅದೇ.
ಕೇಳ್ತಾವ್ರೆ ಹೋಗ್ತಾವ್ರೆ.
ಈಗ ಎಷ್ಟೆಷ್ಟೆಲ್ಲ ಹೇಳಿ ಒಂದ್ಸರಿ.
ಎರಡೆರಡಲ್ಲ ಸರ್, ಎರಡು ಎರಡು ಎರಡಲ್ಲ.
ಎರಡು ಎರಡು ಎರಡು. ಹಾಂ, ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಇದಕ್ಕೊಂದು ನಲ್ವತ್ತು, ಹಾಂ, ಇದಕ್ಕೊಂದು ನಲ್ವತ್ತೈದು.
ಒಂದು ನಲ್ವತ್ತು. ಹಾಂ, ಒಂದು ನಲ್ವತ್ತೈದು.
ಹಾಂ,
ನೋಡಿ, ಎಲ್ಲ ಒಂದೊಂದು ಇಟ್ಕೊಳ್ಳೋದು ಕಷ್ಟ, ನೀವು ಎರಡು ಇಟ್ಕೊಂಡು ನೀವು ಮಾಡ್ತೀರಾ.
ಏನು ಮಾಡ್ತೀವಿ ಸರ್?
ಭಾಳ ಹೆಸರುವಾಸಿ ಅಲ್ಲ.
ಹಾಂ, ಮೊದಲಿಂದ ಕಟ್ಟಿದ್ದೀವಲ್ಲ.
ಹೌದೌದು, ಕೆಂಪೇಗೌಡರು ಅಂದ್ರೆ ನಮಗಂತೂ ಭಾಳ ಇಷ್ಟ ಅವರು.
ಹಾಂ, ಹೌದು ಸರ್.
ನಾನು ಎಷ್ಟೋ ಹತ್ತು ಹತ್ತು ವರ್ಷದಿಂದ ವಿಡಿಯೋ ಮಾಡ್ತೀನಲ್ಲ, ಹತ್ತು ವರ್ಷದಿಂದ ಅವರು ಹಂಗೆ ಇದ್ದಾರೆ, ಅಷ್ಟೇ ಹುಮ್ಮಸ್ಸು ಇವತ್ತು ಕೂಡ.
ಎಲ್ಲ ಅದೇ ಅದೇ ಅದೇ. ಹ್ಞೂ ಹ್ಞೂ ಸರ್, ನಾವು ಇಲ್ದಿದ್ದು ಇರೋಕ್ಕಾಗಲ್ಲ ಸರ್.
ಹಾಂ, ಆ ಹುಮ್ಮಸ್ಸು ಇದರಲ್ಲಿ. ಸರ್ ಮೊಬೈಲ್ ನಂಬರ್ ಹೇಳೋಣ ಸರ್.
ಹ್ಞೂ, ಅವನ ಜೊತೆ ಅವನ ಜೊತೆ ಅವೇ.
ಹಾಂ, ಅವು ಇದಾವಾ?
ಅವು ಬೇಡ ಸದ್ಯಕ್ಕೆ ಇದು.
ಹಾಂ, ಅವು ನಮ್ಮ ಅವು ನಮ್ಮ ಮೊಬೈಲ್ ಭಯಗಿಲ್ಲ.
ಹಾಂ ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಬಾಯಾಗಿಲ್ವಾ? ಹಾಂ, ಇರಲಿ ಬಿಡಿ, ಇರಲಿ ಬಿಡಿ.
ಹಾಂ,
ಹಾಂ, ಇವರಪ್ಪವ್ರು ಕೆಂಪೇಗೌಡರು ಅಂತ ಹೇಳ್ಬಿಟ್ಟು ಭಾಳ ಹೆಸರುವಾಸಿ.
ಹೌದಾ ಸರ್?
ಹೌದೌದು.
ನೋಡಿ ಸರ್, ಪಾಪ ಇವ್ರಿಗೂ ಕೂಡ ಇಂಡಿಯನ್ ತಳಿ ಡೈರೆಕ್ಟ್ರಿನ ಕೊಟ್ಟು ಇವರು
ಹಾಂ ಹಾಂ ಹಾಂ
ನಾವು ನಮ್ಮ ತಾತನ ಕಾಲದಿಂದನೂ ಕಟ್ತಾ ಇದ್ದೀವಿ, ತಾತನ
ಹಳ್ಳಿಕಾರು ಸಾಕಿ ಬಿತ್ತನೆ ಹೋರಿಗಳಿಗೆ ಚೆನ್ನಾಗಿ
ಹಾಂ,
ಕಾಲದಿಂದನೂ ಕಟ್ಟಿದ್ದೀವಿ ನಾವು.
ಸಾಕಿ ವಂಶಾಭಿವೃದ್ಧಿ ಮಾಡಲಿ ಅಂದ್ಬಿಟ್ಟು ಒಂದು ಡೈರೆಕ್ಟ್ರಿನ ಕೊಡ್ತೀನಿ.
ಹೌದೌದು. ಹಾಂ, ಹೌದು.
ಇವರು ನೂರು ವರ್ಷ
ಸರಿಯಾ?
ಹಾಂ ಹಾಂ, ಹೌದು ಹೌದು.
ಇದೇ ಕೆಲಸ ಮಾಡಿಕೊಂಡು ಜನಗಳಿಗೆ ಪರಿಚಯ ಹಾಕ್ಕೊಂಡು ನೂರು ವರ್ಷ ಬದುಕಲಿ ಅಂತ ಅವ್ರ ಕುಟುಂಬದವರು ಅವ್ರಿಗೆಲ್ಲಾನು ಇದು ಕೊಟ್ಟು ನಾನು ವಂದನೆಗಳು ತಿಳಿಸ್ತಾ ಇದ್ದೀನಿ ಸರ್.
ಹಾಂ ಹಾಂ, ಹೌದೌದು.
ಅಲ್ಲ ಒಂದೇ.